ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Shakuntala YouTube channel. ಬರ್ರಿ ಫ್ರೆಂಡ್ಸ್, ನಾ ನನ್ನ ವಿಡಿಯೋದಾಗ ಇವತ್ತು ಏನೆಲ್ಲ ಇರ್ತೈತಿ ನೋಡೋಣಂತ ಬರ್ರಿ. ನೋಡ್ರಿ ಫ್ರೆಂಡ್ಸ್, ಇವಾಗ ಟೈಮ್ 7 ಗಂಟೆ ಆಗೈತ್ರಿ. ನಾನು ಬೆಳಗ್ಗೆ ಎದ್ದು ಕಸ ಹುಡುಗಿ ರಂಗೋಲಿ ಹಾಕಾಕತ್ತೀನ್ರಿ. ನಮ್ಮವ್ರ ಆ ಕಡೆ ಬಾಂಡೆ ತಿಕ್ಕಾಕತ್ತಾರ ನೋಡ್ರಿ. ನಾನು ಇವಾಗ ಬೆಳಿಗ್ಗೆಯಿಂದನ ವ್ಲಾಗ್ ಸ್ಟಾರ್ಟ್ ಮಾಡೀನ್ರಿ. ಬರ್ರಿ, ನನ್ನ ವಿಡಿಯೋದಾಗ ಏನೆಲ್ಲ ಇರ್ತೈತಿ ಕೊನೆ ತನಕ ನೋಡ್ರಿ ಫ್ರೆಂಡ್ಸ್. ನನ್ನ ವಿಡಿಯೋನ ಯಾರೆಲ್ಲ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡ್ರಿ, ನಾನು ರಂಗೋಲಿ ಹಾಕಿದ್ದೆ, ಹೊರಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಅಡಿಗೆ ಮನೆಗೆ ಬಂದಿದ್ದೀನ್ರಿ. ಬೆಳಿಗ್ಗೆ ಮಾರ್ನಿಂಗ್ ನಾಷ್ಟಾ ಆಗ್ಲಿ ಊಟಕ್ಕಾಗ್ಲಿ ಅಂತೇಳಿ ಅಡಿಗೆ ಮಾಡ್ಬೇಕಲ್ರಿ. ಈಗ ನಾನು ಫ್ರಿಜ್ ಒಳಗಿಂದೆಲ್ಲ ಏನೇನ್ ಐತಿ ಕರಿಬೇವು ಕೊತ್ತಂಬರಿ ಎಲ್ಲ ತಗೊಂಡು ಪಲ್ಯ ಮಾಡ್ಬೇಕಂತೇಳಿ ರೆಡಿ ಮಾಡಿ ಇಟ್ಕೊಳಕತ್ತೀನ್ರಿ ನಾನು. ಆ ಕಡೆ ನಮ್ಮ ವಾರ ಬಾಂಡೆ ತಿಕ್ಕಾಕತ್ತಾರಿ, ಇನ್ನೂ ಬಂದಿಲ್ಲ ಅವ್ರು ಬಾಂಡೆ ತಿಕ್ಕೊಂಡ. ಈಗ ನಾನು ಎಲ್ಲಾ ಪಲ್ಯ ಮಾಡ್ಬೇಕಂತೇಳಿ ರೆಡಿ ಮಾಡಿ ಇಟ್ಕೋತೀನ್ರಿ. ಫಸ್ಟ್ ಚಾ ಪಲ್ಯ ಎಲ್ಲ ಮಾಡಿ ಆಮೇಲೆ ರೊಟ್ಟಿ ಮಾಡ್ತೀನ್ರಿ ನಾನು. ಈಗ ನಾನು ಒಲಿ ಹೊತ್ಸಾಕತ್ತೀನಿ ನೋಡ್ರಿ, ರೊಟ್ಟಿ ಮಾಡ್ಬೇಕಂತೇಳಿ. ನಾವ್ ಯಾವಾಗ್ಲೂ ರೊಟ್ಟಿ ಒಲಿ ಮ್ಯಾಗ ಮಾಡ್ತೀವ್ರಿ ನಾವು. ನೋಡ್ರಿ, ರೊಟ್ಟಿ ಮಾಡ್ಬೇಕಾದ್ರೆ ಒಲಿ ಹೊತ್ತಿಸ್ಬೇಕು, ಒಲಿ ಹೊತ್ತಿಸ್ಬೇಕಾದ್ರೆ ಎಷ್ಟು ಕಷ್ಟ ನೋಡ್ರಿ. ಕ್ಯಾರಿ ಬ್ಯಾಗ್ ಜರ ಅದು ಇದು ಹುಡುಕಾಡ್ಕೊಂಡ್ ಬಂದ್ ಕಿಶನ್ ಒಲಿ ಹೊತ್ಸಾಕತ್ತೀನ್ರಿ. ಗಾಸ್ಲೆಟ್ ಏನಂದ್ರ ಮೋದಿ ಕಾದಾಗ, ಮೋದಿ ಯಾವಾಗ ಬಂದ್ ರಾಜಕೀಯಕ್ಕೆ ಅವಾಗನ ನಾವು ಹೋಗ್ಬಿಟ್ಟೈತ್ರಿ, ಅವಾಗ ಬಂದ್ ಮಾಡ್ಯಾರ. ಹಂಗಾಗಿ ಮೊದಲೆಲ್ಲಾ ಸೀಮೆ ಎಣ್ಣೆ ಹಾಕಿ ಹಾಕಿ ಒಲಿ ಹೊತ್ತಿಸ್ತಿದ್ರಿ, ಅದು ಇಲ್ಲ ಅಲ್ರಿ, ಈಗೆಲ್ಲ ಬಂದ್ ಆಗೈತಿ, ಎಲ್ಲ ಬಂದ್ ಮಾಡ್ಯಾರ ಮೋದಿ. ಹಂಗಾಗಿ ನಾವು ಪ್ಲಾಸ್ಟಿಕ್ ಜರ ತಗೊಂಡ ಒಲಿ ಹೊತ್ಸಾಕತ್ತೀನಿ ನೋಡ್ರಿ. ಎಷ್ಟ್ ಅರೆ ಸಾಹಸ ಮಾಡಕತ್ತೀನಿ ಒಲಿ ಹೊತ್ಸ್ಬೇಕಾದ್ರ. ಡೈಲಿ ಹಂಗ ನೋಡ್ರಿ ನಾವು ಒಲಿ ಹೊತ್ಸ್ಬೇಕಾದ್ರ. ಆದ್ರೂ ನಾ ಅದನ್ನ ಬಾಳ ಈಜಿಯಾಗಿ ಒಲಿ ಹೊತ್ತಿಸ್ತೀನ್ರಿ ನಾನು. ಈಗ ಹತ್ತಾಕತೈತಿ ನೋಡ್ರಿ. ಈಗ ಒಲಿ ಹಚ್ಚಿದರೆ ನಾನೇನ್ ರೊಟ್ಟಿ ಮಾಡ್ತೀನ್ರಿ. ಈಗ ಅಡಿಗೆ ಮಾಡಿ ಎಲ್ಲರಿಗೂ ಬುತ್ತಿ ಕಟ್ಟಬೇಕು ನೋಡ್ರಿ. ಎಲ್ಲಾರು ಕೆಲ್ಸಕ್ಕೆ ಹೋಗ್ತಾರೆ 9 ಗಂಟೆ ಅನ್ನೋ ಅಷ್ಟ್ರಲ್ಲಿ. ನಮ್ಮವರು ಕೆಲ್ಸಕ್ಕೆ ಹೋಗ್ತಾರೆ. ಈಗ ಒಲಿ ಹಚ್ಚಿನ್ರಿ ನಾನು ಆ ಕಡೆ ಈ ಕಡೆ. ಈಗ ಪಲ್ಯಕ್ಕಂತೇಳಿ ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ತಗೊಂಡು ಟೊಮೆಟೊ ತಗೊಂಡು ಎಲ್ಲ ಹೆರಚಿಡ್ತೀನ್ರಿ. ನಮ್ಮವ್ವಾರ ಬಾಂಡೆ ತಿಕ್ಕೊಂಡ್ ಬಂದಾರ ನೋಡ್ರಿ ಇವಾಗ. ಈಗ ನಮ್ಮವ್ವಾರ ಒಲಿ ಹಚ್ಚಿನ್ರಿ ನಾನು, ತೆನಿ ಇಟ್ಟಿನಿ, ತೆನಿ ಕಾಯ್ಲತೈತಿ. ನಮ್ಮವ್ರ ನಿನ್ ಪಲ್ಯದ ಮ್ಯಾಗಿಂದೆಲ್ಲ ಕೆಲಸ ಮಾಡ್ಕೊ, ನಾಳೆ ರೊಟ್ಟಿ ಮಾಡ್ತೀನಿ ಅಂದ್ರಿ ಫ್ರೆಂಡ್ಸ್. ನನ್ಗದು ರೊಟ್ಟಿದೆಲ್ಲ ವಿಡಿಯೋ ತೋರ್ಸಕ್ ಆಗ್ಲಿಲ್ರಿ. ವಿಡಿಯೋ ಅಲ್ಲಿ ಇಲ್ಲಿಗನ ಮುಗಿಸಿನಿ. ಮತ್ತೆ ನಾನು ಈವ್ನಿಂಗ್ ಕಂಟಿನ್ಯೂ ಮಾಡೀನ್ರಿ. ಅಂದ್ರ 7 ಗಂಟೆಕ ನಾನು ವಿಡಿಯೋನ ಕಂಟಿನ್ಯೂ ಮಾಡಕತ್ತೀನ್ರಿ ನಾನು. ಮಧ್ಯಾಹ್ನದಿಂದ ಏನ್ ವಿಡಿಯೋ ಮಾಡಕ್ ಆಗ್ಲಿಲ್ಲ ನನಗ, ಸ್ವಲ್ಪ ಕೆಲಸ ಬಾಳ ಇದ್ದು. ಹಂಗಾಗಿ ಇವಾಗಿಂದ ವಿಡಿಯೋ ಸ್ಟಾರ್ಟ್ ಮಾಡೇನ್ರಿ ಮತ್ತ. ಅಂದ್ರೆ ಟೈಮ್ ಈಗ 7, 7:30 ಆಗಿರ್ಬೋದು. ನಾನು ಟೈಮ್ ನೋಡಕ್ ಹೋಗಿಲ್ಲ, ಕೆಲಸ ಮಾಡತ್ತಿದ್ದೆ ನಾನು. ಮನಿ ಒಳಗೆ 2 ಕೆಜಿ ಚಿಕನ್ ತೊಗೊಂಬಂದಿದ್ರಿ ನಮ್ಮ ಅಣ್ಣಾರ ಸಂಡೇ ಸ್ಪೆಷಲ್ ಅಂತೇಳಿ. ಅದನ್ನ ನಾನು ತವಾ ಫ್ರೈ ಮಾಡಕತ್ತೀನಿ ನೋಡ್ರಿ. ಅಂದ್ರೆ ಇದಕ್ಕೆ ಎಣ್ಣೆನೂ ಜಾಸ್ತಿ, ಚಿಕನ್ 65 ಮಾಡಿದ್ರೆ ಎಣ್ಣೆ ಜಾಸ್ತಿ ಹೋಗ್ತೈತಿ, ಕರಿಬೇಕಾಗ್ತೈತಿ, ಎಣ್ಣೆ ಬಾಳ್ ಬೇಕಾಗ್ತದ ಅಂತೇಳಿ.
ಈ ತರ ಇದಕ್ಕೆ ಎಣ್ಣೆನೇ ಬೇಕಾಗಂಗಿಲ್ರಿ. ಈ ತರಾನ ನಾನು ತವಾ ಫ್ರೈ ಮಾಡಾಕತ್ತೀನ್ರಿ ನಾನು. ಅದು ಅಂದ್ರ ಎರಡು ಕಡೆ ಸುಟ್ಟು ತಿನ್ನದ್ರಿ ಸಖತ್ ಟೇಸ್ಟ್ ಇರ್ತೈತ್ರಿ. ಅದು ನನ್ನ ಫೇವ್ರೇಟ್ ಅದು. ನಾನು ಯಾವಾಗ್ಲೂ ಅದನ್ನೇ ಮಾಡ್ಕೊಂತಿರ್ತೀನಿ. ಆ ತರ ತಿಂದ್ರೆ ಫ್ಯಾಟನು ಆಗಂಗಿಲ್ಲ, ಏನು ಆಗೋದಿಲ್ಲ ನೋಡ್ರಿ. ಯಾರ್ ಡಯಟ್ ಒಳಗ್ ಇರ್ತೀರಿ ಅದನ್ನ ತಿನ್ಬೋದು ನೋಡ್ರಿ. ಏನ್ ಫ್ಯಾಟ್ ಆಗಂಗಿಲ್ಲ, ಏನಿಲ್ಲ ನೋಡ್ರಿ. ಈಗ ನನ್ನ ಚಿಕನ್ ಸಾರ್ ಮಾಡ್ಬೇಕಂತೇಳಿ ಅದು ಒಗ್ಗರಣೆ ಕಟ್ಕೊಳಕತ್ತೀನ್ರಿ ಫ್ರೆಂಡ್ಸ್. ಎಣ್ಣೆದ ಹಾಕಿನ್ರಿ ನಾನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಅದು ಎಲ್ಲ ಹಾಕಿ ನಾನು ಚಿಕನ್ ಹಾಕಿ ಕುದಿಲಕ್ ಇಡ್ತೀನ್ರಿ ಅದನ್ನ ನಾನು. ಅರ್ಶಿನ ಪುಡಿ, ಉಪ್ಪ ಹಾಕಿ ಕುದಿಲಕ್ ಇಟ್ಟಿರ್ತೀನ್ರಿ. ಗ್ಯಾಸ್ ಖಾಲಿ ಆಗ್ಬಿಡ್ತೈತಿ ನೋಡ್ರಿ. ಗ್ಯಾಸ್ ಖಾಲಿ ಆದ್ಮೇಲೆ ನಾನು ಮತ್ತೆ ಒಲಿ ಹೊತ್ತಿಸಿ ಒಲಿ ಮೇಲೆ ಚಿಕನ್ ಮಾಡಾಕತ್ತೀರಿ ನಾನು. ಅಂದ್ರ ಗ್ಯಾಸ್ ನಮ್ಮ ಮನ್ಯಾಗ ಮೂರ್ನಾಲ್ಕು ಗ್ಯಾಸ್ ಅದಾವ್ರಿ, ಆದ್ರೆ ಯಾವ ತುಂಬಿಸ್ಕೊಂಡ್ ಬಂದಿಲ್ಲ, ಒಂದೇ ಐತ್ರಿ ಇದು. ಅದು ಗ್ಯಾಸ್ ಕೈ ಕೊಡ್ತ್ರಿ. ಹಂಗಾಗಿ ಒಲಿ ಮ್ಯಾಗ ಮಾಡಾಕತ್ತೀರಿ ನಾನು ಚಿಕನ್ ಸಾರು. ಹಳ್ಳಿ ಶೈಲಿ ಒಳಗ, ಹಳ್ಳಿ ಒಳಗ ಯಾವ ತರ ಚಿಕನ್ ಸಾರು ಕಾಮನ್ ಯಾವ ತರ ಮಾಡ್ತಾರ ಅದೇ ತರ ಮಾಡಾಕತ್ತೀನಿ ನಾನು. ಹೊಸ ತರ ಏನ್ ಮಾಡಾಕತ್ತಿಲ್ಲ ನಾನು. ಹಳ್ಳಿ ಒಳಗೆಲ್ಲ ಕ್ಯಾಶುವಲ್ ಯಾವ ತರ ಮಾಡ್ತಾರ ನೋಡ್ರಿ, ಹಂಗೆ ಮಾಡಾಕತ್ತೀನಿ. ಎಲ್ಲಾರ ಮನಿ ಒಳಗೆ ಹೆಂಗ್ ಮಾಡ್ತಾರ ಗೊತ್ತಿಲ್ಲ, ಆದ್ರೆ ನಮ್ಮ ಮನಿ ಒಳಗೆ ಈ ತರ ಮಾಡಾಕತ್ತೀನಿ ನೋಡ್ರಿ ನಾನು. ಈ ಕಡೆ ಚಿಕನ್ ತವಾ ಫ್ರೈ ಮಾಡಾಕತ್ತೀನಿ, ಆ ಕಡೆ ಅದನ್ನ ಒಗ್ಗರಣೆ ಕೊಟ್ಕೊಳಕತ್ತೀನಿ ನಾನು. ಈಗ ಅವು ಬೆಂದವ್ರಿ, ಎಲ್ಲ ರೆಡಿ ಆಗ್ಯಾವ. ತಿನ್ನಾಕತ್ರ ಬಾರಿ ಮಸ್ತ್ ಹತ್ತಾವ ನೋಡ್ರಿ. ನೀವು ಒಂದ್ಸಲ ಹಂಗ್ ಮಾಡಿ ನೋಡ್ರಿ. ಅದ್ರದ್ದು ರೆಸಿಪಿ ಒಂದ್ ಸಪ್ರೇಟ್ ಮಾಡಿ ಹಾಕ್ತೀನಿ ರೀ ಫ್ರೆಂಡ್ಸ್ ನಾನು. ಅದ್ರದ್ದು ಯಾವ ತರ ರೆಡಿ ಮಾಡಿನಂತ ಅದನ್ನ ವಿಡಿಯೋ ಮಾಡಕ್ ಆಗ್ಲಿಲ್ರಿ. ನಾನು ಡೈರೆಕ್ಟ್ ಒಮ್ಮೆ ಮಾಡಿದ್ದನ್ನ ನಿಮ್ಗೆ ತೋರ್ಸಕತ್ತೀನಿ. ನೀವು ಒಂದ್ಸಲ ಮಾಡಿ ನೋಡಕತ್ರ. ಈ ಕಡೆ ನೋಡ್ರಿ, ಇಲ್ಲಿ ಈಗ ಸಾರ್ ಮಾಡ್ಬೇಕಂತೇಳಿ ಒಲೆ ಹೊತ್ತೀನಿ. ಅಲ್ಲಿ ಗ್ಯಾಸ್ ಅಂತ ಕೈ ಕೊಡ್ತು. ಚಿಕನ್ ಕುದಿಲಾತೈತ್ರಿ. ಇಲ್ಲಿ ಚಿಕನ್ ಸಾರಿಗೆ ಹಾಕ್ಲಕ್ ಅಂತೇಳಿ ನೀರ್ ಕಾಯ್ಲಕ್ ಇಟ್ಟಿನಿ ಒಂದ್ ಸೈಡ್. ಇವು ನಾಯಿ ನೀರ ಕಾಯ್ತಾವ್ರಿ. ಈಗ ಕಾದ್ಮೇಲೆ ಅದಕ್ಕ ನೀರ ಸುರ್ಕೋತೀನ್ರಿ ನಾನು. ಅದು ಆಲ್ರೆಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಚಿಕನ್ ಹಾಕಿ ಕುದಿಲಕ್ಕ ಇಟ್ಟಿನ್ರಿ ನಾನು. ಈಗ ಚಿಕನ್ ಸುಕ್ಕ, ಚಿಕನ್ ಗ್ರೇವಿ ನಾವು ಬೇರೆ ತರ ಮಾಡ್ಬೇಕಂತ ಹೇಳಿ ಅದ ಚಿಕನ್ ಪೀಸ್ ಎಲ್ಲ ತೆಗಿಲಕತ್ತೀನಿ ನೋಡ್ರಿ ನಾನು. ಕುದ್ದಾವ್ರಿ ಚಿಕನ್ ಪೀಸ್ ತೆಗಿಲತ್ತೀನ್ರಿ. ನೀರ್ ಕಾಯ್ಲಕ್ ಇಟ್ಟಿದ್ನಲ್ರಿ, ನೀರ ಸುರ್ವಿನ್ರಿ ನಾನು. ಸುರಿಬಿಟ್ಟು ಇವಾಗ ಚಿಕನ್ ತಕೊಳತ್ತೀನ್ರಿ ನಾನು. ತೆಗೆದು ಈ ಕಡೆ ನಾನು ಚಿಕನ್ ಸುಕ್ಕ ಮಾಡ್ತೀನಿ ನಾನು.
ನಾವ್ ಜಾಸ್ತಿ ಒಲಿ ಮೇಲೆ ಮಾಡ್ತೀವ್ರಿ ಎಲ್ಲಾ ಕೆಲ್ಸ. ಗ್ಯಾಸ್ನಾಗ ಅರ್ಜೆಂಟ್ ಕೆಲ್ಸಕ್ಕೆ ಹೋಗೋರ್ ಇರ್ತಾರಲ್ರಿ, ಒಲಿ ಮ್ಯಾಗ ಜಲ್ದಿ ಆಗಲ್ಲ ಅಂತೇಳಿ ಗ್ಯಾಸ್ನಾಗ ಪಲ್ಯ ಚಾ ಅಷ್ಟ್ ಮಾಡ್ತೀವ್ರಿ. ಉಳ್ದಿದ್ದೆಲ್ಲ ಒಲಿ ಮೇಲೆ ಮಾಡ್ತೀವ್ರಿ ನಾವು. ಈಗ ಅದು ಸಾರ್ ಮಾಡ್ಕೋತೀನ್ರಿ ನಾನು, ಮಾಡಾಕತ್ತೀನ್ರಿ. ಈಗ ಅದು ಖಾರ ಹಾಕೊಳತ್ತೀನಿ ನೋಡ್ರಿ. ಕೆಲವ್ರು ಒಗ್ಗರಣೆ ಕೊಡುವಾಗನ ಖಾರ ಹಾಕಿರ್ತಾರ, ಅದ್ರದ್ದೆಲ್ಲ ಸ್ಮೆಲ್ ಹೋಗ್ಬಿಡ್ತೈತ್ರಿ. ಚಿಕನ್ ಸಾರ್ ತರ ಅನ್ಸಂಗಿಲ್ಲ, ಟೇಸ್ಟ್ ಬರಂಗಿಲ್ರಿ ಅದು. ಅದಕ್ಕೆ ನಾನು ಎಲ್ಲ ಹಾಕಿಬಿಟ್ಟು ಡೈರೆಕ್ಟ್ ಆಗಿ ಅದು ಸಾರ್ ಒಳಗನ ಖಾರ ಹಾಕಾಕತ್ತೀನ್ರಿ ನಾನು. ಭಾರಿ ಮಸ್ತ್ ಹತ್ತದ್ರಿ ಅದು. ಬ್ಯಾಸಿಗೆ ಒಳಗ್ ಮಾಡಾಕತ್ತೀನ್ರಿ, ಸಿಕ್ಕಾಪಟ್ಟಿ ಜಳ ಬಿಡತೈತ್ರಿ, ಸಿಕ್ಕಾಪಟ್ಟಿ ಹೀಟ್ ಆಗತದ್ರಿ. ಮಸಾಲೆ ಎಲ್ಲ ಸುರ್ಕೊಳತ್ತೀನಿ ನೋಡ್ರಿ ನಾನು. ಈ ಕಡೆ ಚಿಕನ್ ಸುಕ್ಕ ಮಾಡ್ಬೇಕಂತೇಳಿ ಬೋಗಣಿ ಇಟ್ಟೇನ್ರಿ. ನೋಡ್ರಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಎಷ್ಟು ದೊಡ್ಡ ಬೋಗಣಿ ಮಾಡಿ ನೋಡ್ರಿ. ಅದು ವಿಡಿಯೋದಾಗ ಬೋಗಣಿ ಸಣ್ಣ ಕಾಣಕತ್ತೈತಿ ನಿಮಗ, ದೊಡ್ಡ ಬೋಗಣಿ ಇದ್ರಿ ಅದು. ಯಾಕಂದ್ರೆ ನಾವು ಜನ ಮನ್ಯಾಗ ಬಾಳ ಜನ ಅದೀವಲ್ರಿ, ಹಿಂಗಾಗಿ ಜಾಸ್ತಿ ಮಾಡ್ತೀವ್ರಿ ನಾವ್ ಅಡಿಗೆ. ಈಗ ಅದನ್ನ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿನ್ರಿ. ಮತ್ತ ಹಸಿ ಸ್ಮೆಲ್ ಹೋಗುವವರೆಗೂ ಅದನ್ನ ಫ್ರೈ ಮಾಡ್ಕೊಳತ್ತೀನ್ರಿ ನಾನು. ಈಗ ಈ ಕಡೆ ಸಾರಿಗೂ ಮಸಾಲೆ ಹಾಕಾಕತ್ತೀನಿ, ಅದಕ್ಕೂ ಹಾಕಾಕತ್ತೀನಿ ನೋಡ್ರಿ. ಎರಡು ಒಟ್ಟಿಗೆ ಒಮ್ಮೆ ಮಾಡಿ ಮುಗಿಸಿದ್ರ ಆಯ್ತು ಅಂತೇಳಿ ಎರಡೂ ಮಾಡಾಕತ್ತೀನ್ರಿ. ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆಯೊಳಗೆ ಕಾಮನ್ ಈ ತರ ಡೈಲಿ ಹಿಂಗೆ ಇರ್ತದ ನೋಡ್ರಿ ರೂಟೀನ್ ನಮ್ದು. ಇದೇ ತರನ ಅಡಿಗೆ ಮಾಡ್ತೀವ್ರಿ ನಾವ್ ಮನಿಯೊಳಗ. ಎಲ್ಲಾರ್ಗು ಇಷ್ಟ ಆಗೈತೆ ಅಂತ ಅನ್ಕೋತೀನ್ರಿ ನನ್ನ ವಿಡಿಯೋ. ಅದ ಚಿಕನ್ ಸರಿಯಾಗಿ ಕುದ್ದಾವಿಲ್ಲ, ಸ್ವಲ್ಪ ಟೇಸ್ಟ್ ಮಾಡಿದೆ ರೀ ನಾನು. ಕರೆಕ್ಟ್ ಆಗಿದಾವ್ರಿ ಕುದ್ದಿದ್ದು ರೀ. ಈಗ ಅದು ಸುರಿದು ಎಲ್ಲ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಅದಕ್ಕೆ ಏನೇನ್ ಹತ್ತೈತಿ ಕರೆಕ್ಟ್ ಎಲ್ಲ ಹಾಕಿದೀನಿ ರೀ ಈಗ ಆಲ್ರೆಡಿ. ಈಗ ಅದು ಚಿಕನ್ ಹಾಕಿನಿ, ಈಗ ಅದೆಲ್ಲ ಮಿಕ್ಸ್ ಮಾಡ್ಕೋದ್ರಿ.
ಫ್ರೆಂಡ್ಸ್, ನನಗೆ ವಯಸ್ಸು ಯಾಕೆ ಕೊಡಕತ್ತೀನಿ ಅಂದ್ರ ಅಲ್ಲಿ ಮಾತಾಡಕ್ ಆಗಿಲ್ರಿ ನನಗೆ ಅಡಿಗೆ ಮಾಡುವಾಗನ.
ಕುದಿತೈತ್ರಿ ಈಗ ಎಲ್ಲ.
ಅಂದ್ರ ಒಲೆ ಮುಂದೆ ಅಡಿಗೆ ಮಾಡತ್ನಲ್ರಿ, ಜಳ ಒಂದ್ ಬೀಳತಿತ್ತ, ಕೆಲಸ ಒಂದ್ ಬಾಳ ಹೆವಿ ಆಗತ್ತಿತ್ತು ನನಗ.
5 ನಿಮಿಷ.
ಹಂಗಾಗಿ ಮಾತಾಡಕ್ ಆಗ್ಲಿಲ್ಲ. ಈಗ ವಾಯ್ಸ್ ಕೊಡಕತ್ತೀನ್ರಿ ನಾನು. ವಿಡಿಯೋ ನಮ್ಮ ಅಂಜನ್ ಮಾಡಕತ್ತೇನ್ರಿ ನಮ್ಮ ಅಕ್ಕ ಮಗ.
ಒಲೆ ಮ್ಯಾಗ ಮಾಡೋದಂದ್ರೆ ದೊಡ್ಡ ತ್ರಾಸ ನೋಡ್ರಿ, ಹೈರಾಣ.
ಆಯ್ತ್ ನೋಡ್ರಿ ಎಲ್ಲಾ ಕೆಲ್ಸ. ಚಿಕನ್ ಸಾರು ರೆಡಿ ಆಯ್ತು, ಈ ಕಡೆ ಚಿಕನ್ ಸುಕ್ಕಾನು ರೆಡಿ ಆಗೈತ್ರಿ. ಇನ್ನೇನ ಊಟ ಮಾಡೋ ಟೈಮ್ ರೀ ನಮ್ದು, ಊಟ ಮಾಡ್ತೀವಿ.
ಫ್ರೆಂಡ್ಸ್, ನಾ ಈಗ ಸಾರು ಮಾಡಿದ್ದೆ ನಾನು.
ನೋಡ್ರಿ ಫೈನಲಿ ಅದ ಚಿಕನ್ ಸುಕ್ಕ ರೆಡಿ ಆಗೈತ್ರಿ. ಈಗ ತೋರಿಸ್ತೀನಿ ನೋಡ್ರಿ ನಿಮ್ಗ.
ಫ್ರೆಂಡ್ಸ್, ನೋಡ್ರಿ, ನಾನು ಈಗ ಸಾರು ಮಾಡಿದ್ದೆ, ಆಮೇಲೆ ಚಿಕನ್ ಸುಕ್ಕಾನು ಮಾಡಿದ್ದೆ. ಅಡುಗೆ ಎಲ್ಲ ರೆಡಿ ಆಗೈತ್ರಿ.
ಇದು ರೆಡಿ ಆಗೈತಿ, ಚಿಕನ್ ಸಾರ್ನು ರೆಡಿ ಆಗೈತ್ರಿ.
ಇನ್ನೇನು ಊಟ ಮಾಡಬೇಕು.
ಇನ್ನೇನು ಊಟ ಮಾಡ್ಬೇಕ್ರಿ.
ಟೈಮ್ 10 ಫ್ರೆಂಡ್ಸ್,
ಟೈಮ್ 9 ಗಂಟೆ ಆಗೈತಿ ಅನ್ಕೋತೀನಿ. ಎಲ್ಲಾರು ಊಟ ಮಾಡ್ತೀವ್ರಿ.
ಟೈಮ್ 10 ಆಗಾಕ ಬಂದೈತ್ರಿ.
ಫ್ರೆಂಡ್ಸ್, ನನ್ನ ವಿಡಿಯೋ ಯಾರ್ಯಾರು ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಅಡುಗೆ ಮಾಡ್ತೀವ್ರಿ, ಲೇಟ್ ಆಗ್ತೈತಿ. ಎಲ್ಲ ಊಟ ಮಾಡಿ ಕೆಲಸ ಮಾಡಿ ಮಲ್ಕೋಬೇಕಾದ್ರೆ 10:30 11 ಆಗ್ತೈತ್ರಿ.
ಓಕೆ ಫ್ರೆಂಡ್ಸ್, ಮತ್ತ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ, ಒಂದು ಒಳ್ಳೆ ವಿಡಿಯೋ ಮುಖಾಂತರ ಸಿಗ್ತೀನಿ.
ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ಸಿಗ್ತೀನಿ. Okay, good night friends.
Okay friends, good.